ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಉತ್ತರ ಕರ್ನಾಟಕ ಸುದ್ದಿವಾಹಿನಿ. ನಾನು ಪ್ರಿಯಾ ಶ್ರೀಗುರು. Swachhta Hi Seva ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಾರ್ಯಕ್ರಮದ ಅಂಗವಾಗಿ ಜಿಲ್ಲಾ ಪಂಚಾಯತ್ Bidar ಹಾಗೂ ಶಾಹೀನ್ ಕಾಲೇಜ್ Bidar ಇವರ ಸಂಯುಕ್ತಾಶ್ರಯದಲ್ಲಿ Bidar ತಾಲೂಕಿನ ಹನ್ನೆರಡು ಗ್ರಾಮ ಪಂಚಾಯಿತಿಗಳಿಗೆ ಶಾಹೀನ್ ಕಾಲೇಜಿನ ನಾಲ್ಕುನೂರು ವಿದ್ಯಾರ್ಥಿಗಳಿಂದ ಹಮ್ಮಿಕೊಳ್ಳಲಾದ ಸ್ವಚ್ಛತಾ ಶ್ರಮದಾನ ಕಾರ್ಯಕ್ರಮಕ್ಕೆ ಜಿಲ್ಲಾ ಪಂಚಾಯತ್ ಸಿಇಒ Girish Badole ಚಾಲನೆ ನೀಡಿದರು. ಇನ್ನು ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಜಿಲ್ಲಾ ಪಂಚಾಯತ್ ಸಿಇಒ Girish Badole ಅವರು, ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡರವರೆಗೆ ದೇಶಾದ್ಯಂತ Swachhta Hi Seva ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮದ ಅಂಗವಾಗಿ ನಗರದ ಶಾಹೀನ್ ಸಂಸ್ಥೆ ನಮ್ಮ ಜೊತೆ ಕೈಜೋಡಿಸಿ ಗ್ರಾಮಗಳಲ್ಲಿ ಸ್ವಚ್ಛತೆಯ ಬಗ್ಗೆ ತಿಳಿಸಲು ತಮ್ಮ ಶಾಲಾ ವಿದ್ಯಾರ್ಥಿಗಳನ್ನು ಕಳುಹಿಸಿಕೊಟ್ಟಿರುವುದಕ್ಕೆ ಧನ್ಯವಾದಗಳು ತಿಳಿಸಿದ್ದಾರೆ. ಶಾಹೀನ್ ಸಂಸ್ಥೆಯ ರೀತಿಯಂತೆ ನಗರದ ಎಲ್ಲ ಶಿಕ್ಷಣ ಸಂಸ್ಥೆಗಳು ನಮ್ಮೊಂದಿಗೆ ಕೈ ಜೋಡಿಸಲಿ ಎಂದು ಹೇಳಿದ್ದಾರೆ.
ಸ್ವಚ್ಛತೆ ಸೇವೆ ಈ ಅಭಿಯಾನ ನಾವು ಹದಿನೇಳು ಸೆಪ್ಟೆಂಬರಿಂದ ಎರಡನೇ ಅಕ್ಟೋಬರ್ವರೆಗೂ ನಮ್ಮ ಜಿಲ್ಲೆಯಲ್ಲಿ ಆಚರಿಸ್ತಾ ಇದ್ದೀವಿ. ಈ ಅಭಿಯಾನದಡಿ ನಾವೆಲ್ಲ ಗ್ರಾಮವನ್ನು ಪಟ್ಟಣವನ್ನು ಸ್ವಚ್ಛಗೊಳಿಸಬೇಕು, ಶ್ರಮದಾನ ಮಾಡಬೇಕು, ಗಿಡವನ್ನು ನೆಡೋದು, ಜೊತೆಗೆ ಕಸ ವಿಲೇವಾರಿ ವಿಂಗಡಣೆಯನ್ನು ಕರೆಕ್ಟಾಗಿ ಮಾಡೋದು, ಈ ಎಲ್ಲ ಚಟುವಟಿಕೆಗಳನ್ನು ಮಾಡಿ ಗ್ರಾಮವನ್ನು ಸ್ವಚ್ಛಗೊಳಿಸೋದು ಮಾಡ್ತಾ ಇದ್ದೀವಿ. ಈ ಅಭಿಯಾನ ತುಂಬ ಯಶಸ್ವಿಯಾಗಿ ಆಗ್ತಾ ಇದೆ. ಇವತ್ತು ನಾವು ಇಲ್ಲಿ ಶಹೀನ್ ಸಂಸ್ಥೆಯಲ್ಲಿ ಬಂದಿದ್ದೀವಿ. ಇಲ್ಲಿ ಶಹೀನ್ ಸಂಸ್ಥೆಯವ್ರ ಜೊತೆಗೆ ಸೇರಿ ಸೇರಿ ನಾವು ಸುಮಾರು ನಾಲ್ನೂರು ಐನೂರು ಮಕ್ಕಳು ನಮ್ಮ ಪಂಚಾಯತಿಗೆ, ಗ್ರಾಮ ಪಂಚಾಯತಿಗೆ ಹೋಗಿ ಈ ಶ್ರಮದಾನ ಚಟುವಟಿಕೆಯನ್ನು ಮಾಡ್ತಾ ಇದ್ದಾರೆ. ಈ ಸ್ವಚ್ಛತೆಯ ಸೇವೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನು ನಾವು ತುಂಬ ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ ಅಂತ ಹೇಳಕ್ ಬಯಸುತ್ತೇನೆ. ಧನ್ಯವಾದ.
ಎಷ್ಟು ಗ್ರಾಮಗಳ ಸ್ವಚ್ಛತಾ ಸೇವೆ ಅದು?
ನಮ್ಮಲ್ಲಿ ನೂರ ಎಂಬತ್ತೈದು ಗ್ರಾಮ ಪಂಚಾಯತಿ ಇದೆ. ಎಲ್ಲ ಗ್ರಾಮ ಪಂಚಾಯತಿಯಲ್ಲಿ, ಪಟ್ಟಣದಲ್ಲೂ ಕೂಡ ಎಲ್ಲ ನಗರಸಭೆ, ಪುರಸಭೆ, ಎಲ್ಲ ಕಡೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಗ್ರಾಮದಲ್ಲಿ ಆರ್ ಡಿ ಪಿ ಆರ್ ವತಿಯಿಂದ ಮಾಡ್ತಾ ಇದ್ದೀವಿ. ಪಟ್ಟಣದಲ್ಲಿ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಅವರು ಕಾರ್ಯವನ್ನು ಮಾಡ್ತಾ ಇದ್ದಾರೆ.
ಈ ಕಾರ್ಯಕ್ರಮವನ್ನು ಶಾಹೀನ್ ಶಿಕ್ಷಣ ಸಂಸ್ಥೆನೇ ಹಮ್ಮಿಕೊಂಡಿದ್ದಾರೆ.
ಶಹೀನ್ ಶಿಕ್ಷಣ ಸಂಸ್ಥೆ ಜೊತೆ ನಮ್ಮ ಜೊತೆ ಸೇರಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವರು ಅವ್ರ ಸಂಸ್ಥಾ ಚಾಲಕರು ಅಬ್ದುಲ್ ಖಾದಿರ್ ಅವರು ನಮಗೆ ನಾವು ಆ್ಯಕ್ಟಿವಿಟಿಯಲ್ಲಿ ಭಾಗವಹಿಸ್ತೀವಿ, ಪ್ರತಿ ವರ್ಷ ಅವ್ರು ಭಾಗವಹಿಸ್ತಾ ಇರ್ತಾರೆ. ಇದು ಭಾಗವಹಿಸೋಕ್ಕೆ ಅವ್ರ ಬಸ್ಗಳು ಕೊಟ್ಟು ಮಕ್ಕಳನ್ನು ಗ್ರಾಮ ಪಂಚಾಯತಿಗೆ ಕೇಳಿಸ್ತೀವಂತ ಮುಂದೆ ಬಂದು ಆಸಕ್ತಿ ವಹಿಸಿದ್ದಾರೆ. ಇದು ತುಂಬ ಖುಷಿಯ ಸಂಗತಿ. ಈ ಥರ ಬಹಳಷ್ಟು ನಮ್ಮ ಸ್ಕೂಲಲ್ಲೂ ಕೂಡ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಪ್ರಭಾತ್ ಫೇರಿ ಆಗಲಿ, ಎಸೆ ಕಾಂಪಿಟೇಷನು, ವಿವಿಧ ಗ್ರಾಮ ಪಂಚಾಯತಿಯಲ್ಲಿ ಕೂಡ ಸ್ಕೂಲ್ ಅವರು ಸೇರಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಈ ಥರ ಎಲ್ಲ ಸಂಸ್ಥೆಗಳು, ಶೈಕ್ಷಣಿಕ ಸಂಸ್ಥೆ ಆಗಲಿ, ಇತರೆ ಎಲ್ಲ ಸಂಸ್ಥೆಗಳು ಕೂಡ ಈ ಸ್ವಚ್ಛತೆ ಸೇವೆ ಕಾರ್ಯದಲ್ಲಿ ಭಾಗವಹಿಸಬೇಕು. ಸರ್ಕಾರ ಸಂಸ್ಥೆ ಜೊತೆಗೆ ಪಬ್ಲಿಕ್ ಸಂಸ್ಥೆ, ಪ್ರೈವೇಟ್ ಸಂಸ್ಥೆಯವರು ಕೂಡ ಎಲ್ಲರೂ ಸೇರಿ ಈ ಕ್ಯಾಂಪೇನನ್ನು ಯಶಸ್ವಿಗೊಳಿಸಬೇಕು ಅಂತ ನನ್ನ ಜಿಲ್ಲಾಡಳಿತ ಮನವಿ ಮಾಡ್ತೇವೆ. ಸರ್ಕಾರಿ ಕಾಲೇಜಲ್ಲೂ ಅವ್ರವ್ರ ಗ್ರಾಮ ಪಂಚಾಯತಲ್ಲಿ ಅವ್ರವ್ರ ಪಟ್ಟಣದಲ್ಲಿ ಅಲ್ಲಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇಲ್ಲಿ ಒಂದು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ನಾಲ್ನೂರು ಐನೂರು ಮಕ್ಕಳು ದೊಡ್ಡ ಮಟ್ಟದಲ್ಲಿ ಬಂದಿದ್ದಾರೆ. ಮತ್ತು ನಾವು ಎಸ್ ಎಚ್ ಎಸ್ Bidar ಅಂತ ಒಂದು ಈ ಥರ ಎಲ್ಲರಿಗೆ ನಿಲ್ಲಿಸಿದ್ದೀವಿ. ಡ್ರೋನ್ ಮುಖಾಂತರ ಅದು ಕ್ಯಾಚ್ ಮಾಡ್ತಾ ಇದ್ದೀರಿ. ಎಲ್ಲರಿಗೆ ಅಂಬ್ರೆಲ್ಲ ಕೂಡ ಕೊಟ್ಟಿದ್ದೀವಿ. ಸೊ ಅದರಿಂದ ನಾವು ಇಲ್ಲಿ ಬಂದು ಒಂದು ಪ್ಲೇಜ್ ಕೊಟ್ಟು ಇವತ್ತು ಈ ಕಾರ್ಯಕ್ರಮವನ್ನು ಚಾಲನೆ ಕೊಡ್ತಾ ಇದ್ದೀವಿ.
ಸರ್, ಈ ಕಾರ್ಯಕ್ರಮಕ್ಕಂತಾನೆ ಅಂಬ್ರೆಲಾನ ತಂದಿರೋದು?
ಹಾಂ, ಈ ಕಾರ್ಯಕ್ರಮ ಅಂತಾನೆ ಸ್ವಲ್ಪ ಈ ಥರ ಇಕ್ವಿಪ್ಮೆಂಟ್ಸ್ಗಳು ತಂದಿದ್ದೀವಿ.
ಸರ್, ಅಂಬ್ರೆಲ್ಲ ಕೊಟ್ಟಿದ್ದೀವಿ ಅಂತ ಎರಡು ಗಂಟೆ ಲೇಟ್ ಮಾಡಿದ್ದೆ. ಈಗ ಎಂಟೂವರೆಯಿಂದ ಮಕ್ಕಳು ಹಸ್ಕೊಂಡು ಕೂತಿದ್ದಾರೆ.
ಸ್ವಲ್ಪ ಅದು ಮಿಸ್ಕಮ್ಯುನಿಕೇಷನ್ ಆಯಿತು. ಒಂದು ಒಂಬತ್ತುವರೆ ಹತ್ತು ಹಂಗೆ ಹೇಳಿದ್ದು, ಸ್ವಲ್ಪ ಬೇಗ ಬಂದಿದ್ದಾರೆ, ಮಿಸ್ಕಮ್ಯುನಿಕೇಷನ್.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿ.